ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ ಅಂತಾನೆ ಹೇಳ್ಬೋದು. ನಾನು ಕಳೆದ ಎರಡು ವಿಡಿಯೋನ ನಾನು ಸ್ಮಾರ್ಟ್ ಬಜಾರ್, ರಿಲಯನ್ಸ್ ಸ್ಮಾರ್ಟ್ ಬಜಾರ್ಗೆ ವಿಸಿಟ್ ಮಾಡಿದ್ದನ್ನ ಹಾಕಿದ್ದೆ. ಸೊ ಅಲ್ಲಿಂದ ಗ್ರಾಸರಿ ಮತ್ತು ಸ್ವಲ್ಪ ಕ್ಲಾತ್ ಮತ್ತು ಮನೆಗೆ ಬೇಕಾಗಿರೋಂಥ ಸ್ವಲ್ಪ ಐಟಮ್ಸ್ ನಾನು ಪರ್ಚೇಸ್ ಮಾಡ್ಕೊಂಬಂದೆ. ಸೊ ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಹೇಳಿ ಕೂತ್ಕೊಂಡಿದ್ದೀನಿ. ಇದಿಷ್ಟು ಗ್ರಾಸರಿ ಐಟಮ್ಸ್ ಆಗಿರುತ್ತೆ. ಈ ಮಂತ್ ಗ್ರಾಸರಿ ಐಟಮು ಎಷ್ಟು ಬಿಲ್ ಆಯಿತು ಅಂದರೆ ನಮಗೆ around two thousand eight hundred and eighty five rupees ಆಯಿತು. ಸೊ ಈ ಸತಿ ಅಂದರೆ ನಮ್ದು ಅರೌಂಡ್ ಅಷ್ಟೇ ಬರುತ್ತೆ, three thousand three within four thousand ಒಳಗಡೆ ನಾವು ಎವ್ರಿ ಮಂತ್ ಗ್ರಾಸರಿ ತೊಗೊಂಬರ್ತೀವಿ. ಯಾಕಂದರೆ ನಾವು ಇರೋದಿಬ್ರು. ಅಡಿಷ್ನಲಿ ಅಂದರೆ ನಮ್ಮ ಅಕ್ಕನ ಮಗ ಒಬ್ಬ ಬರ್ತಾ ಇರ್ತಾನೆ, ಅದು ಬಿಟ್ಟರೆ ಗೆಸ್ಟ್ಗಳು ಅಷ್ಟೇ. ಸೊ ಹಾಗಾಗಿ ನಮಗೆ ಎಷ್ಟು ಬೇಕು, ಎಷ್ಟು ಎಸೆನ್ಷಿಯಲ್ ಇರುತ್ತೋ ಅಷ್ಟು ಐಟಮ್ಸ್ನ ಮಾತ್ರ ನಾವು ತೊಗೊಂಬರ್ತಾ ಇದ್ದೀವಿ. ಆಮೇಲೆ ಇನ್ನೂ ಒಂದು ವಿಷಯ ಏನಂತಂದರೆ, ನಾವು ನೆಕ್ಸ್ಟ್ ಮಂತಿಂದ ಒನ್ ವೀಕು ಅಂದರೆ ಅರೌಂಡು ಮೇ ಮಂತ್ ಆ ಫಸ್ಟ್ ವೀಕಲ್ಲಿ ನಾವು ಊರಲ್ಲಿ ಇರೋದಿಲ್ಲ. ಆಮೇಲೆ ಏಪ್ರಿಲಲ್ಲೂ ಕೂಡ ಈಗ ಟೆಂತ್ ಅಂದರೆ ನಾವು ಗ್ರಾಸರಿ ತೊಗೊಂಬಂದಿರೋದೇ ಫೋರ್ಟೀನ್ತ್ ಫಿಫ್ಟೀನ್ತು. ಸೊ ಅದಕ್ಕಿಂತ ಮುಂಚೆ ಕೂಡ ನಾವು ಸ್ವಲ್ಪ ಊರು ಆ ಕಡೆ ಈ ಕಡೆ ಟ್ರಾವೆಲ್ ಮಾಡಿಕೊಂಡು ನಾವಿಲ್ಲಿ ಸ್ಟೇ ತುಂಬ ದಿನ ಸ್ಟೇ ಮಾಡಿಲ್ಲ. ಸೊ ನೆಕ್ಸ್ಟ್ ಮಂತಲ್ಲೂ ಒಂದು ಟೆನ್ ಡೇಸ್ ಆಚೆ ಹೋಗ್ತಾ, ಅಂದರೆ ಅತ್ತೆ ಮಾವ ಹತ್ರ ಹೋಗ್ತಾ ಇದ್ವಿ. ಸೊ ಹಾಗಾಗಿ ಜಾಸ್ತಿ ಏನು ಬೇಡ ಅಂತ ಹೇಳ್ಬಿಟ್ಟು ನಮ್ಗೆ ಎಷ್ಟು ಬೇಕು ಅಷ್ಟು, ಒಂದು ಟ್ವೆಂಟಿ ಡೇಸಿಗೆ ಎಷ್ಟು ಬೇಕು ಅಷ್ಟು ತೊಗೊಂಬಂದಿದ್ವಿ. ಆಮೇಲೆ ಅಲ್ಲಿಂದ ಬಂದ್ಮೇಲೆ ನಮ್ಗೆ ಯಾವಾಗಂದ್ರೆ ಅವಾಗಲೇ ಸಿಗುತ್ತಲ್ವ. ಆಮೇಲೆ ನಾವು ರಿಲಯನ್ಸ್ ಸ್ಮಾರ್ಟ್ ಬಜಾರಿಗೆ ಹೋಗೋ ರೀಸನ್ ಏನಂತಂದ್ರೆ, ನನ್ನ ಹಸ್ಬೆಂಡ್ ಬಂದು ಸಾಫ್ಟ್ವೇರ್ ಕಂಪನಿಯಲ್ಲಿ ವರ್ಕ್ ಮಾಡ್ತಿರೋದು. ಸೊ ಅವ್ರಿಗೆ ಏನಂತಂದ್ರೆ ಎವ್ರಿ ಮಂತ್ ಫುಡ್ ಕೂಪನ್ ಕೊಡ್ತಾರೆ. ಅದು ಬಂದು ರಿಲಯನ್ಸ್ ಸ್ಮಾರ್ಟ್ ಬಜಾರಲ್ಲೇ ಅವ್ರಿಗೆ ಫುಡ್ ಕೂಪನ್ ಅವೈಲಬಿಲಿಟಿ ಇರುತ್ತೆ. ಅಲ್ಲಾದ್ರೂ ತಗೋಬೋದು, ಡಿ ಮಾರ್ಟ್ ಅಲ್ಲಾದ್ರೂ ತಗೋಬೋದು, ಆಪ್ಷನಲ್ ಇರುತ್ತೆ. ನಾವು ಒಂದೊಂದು ಮಂತು ರಿಲಯನ್ಸ್ಗೆ ರಿಲಯನ್ಸ್ ಸ್ಮಾ ಒಂದೊಂದು ಮಂತ್ ಅನ್ನೋದಕ್ಕಿಂತ ರೆಗ್ಯುಲರ್ ಆಗಿ ನಮಗೆ ನಿಯರ್ ಇದೆ, ಒಂದು ಅರೌಂಡ್ ಒಂದು eight hundred to one kilometre ಒಳಗಡೆನೆ ಇದೆ ನಮಗೆ. ನಮ್ಮ ಮನೆಗೆ ರಿಲಯನ್ಸ್ ಬಿಗ್ ಬಜಾರ್ಗೆ ಒನ್ ಕಿಲೋಮೀಟರ್ ಅಷ್ಟು ಡಿಸ್ಟೆನ್ಸ್ ಇದೆ. ಸೊ ಹಾಗಾಗಿ ನಾರ್ಮಲಿ ನಾವು ಜಾಸ್ತಿ ರಿಲಯನ್ಸ್ ಸ್ಮಾರ್ಟ್ ಬಜಾರೇ ಹೋಗ್ತೀವಿ. ಅದು ಬಿಟ್ಟರೆ ಆಪ್ಷನಲ್ ಅಂದ್ರೆ ಇಲ್ಲಿ ಒಂದು ಡಿ ಮಾರ್ಟ್ ಇದೆ, ಅದೊಂದು two two and half kilometres distance ಆಗುತ್ತೆ. ಸೊ ಅಲ್ಲಿಗೂ ಕೂಡ ಹೋಗ್ತಾ ಇರ್ತೀವಿ. ಅಂದ್ರೆ ಸ್ಯಾಟರ್ಡೆ ಸಂಡೇಸ್ ಎಲ್ಲ ಯೂಶಲಿ ಅವ್ರಿಗೆ ರಜೆ ಇರುತ್ತೆ. ಸ್ಯಾಟರ್ಡೆ ಸಂಡೇಸ್ ನಾವು ಹೋಗೋಣ ಅಂತ ಹೇಳ್ಬಿಟ್ಟು ಪ್ಲಾನ್ ಮಾಡಿದ್ರೆ ನಮಗೆ ಪ್ರಾಬ್ಲಮ್ ಏನಾಗುತ್ತೆ ಅಂದ್ರೆ, ಅವತ್ತು ತುಂಬಾ ಕ್ರೌಡ್ ಇರುತ್ತೆ, ನಾವೇನು ನೋಡ್ಬಿಟ್ಟು ತಗೊಂಬರಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ವೀಕ್ ಡೇಸಲ್ಲಿ ಹೋಗ್ಬೇಕು ಅಂತ ನಾವು ತುಂಬಾ ಸಲ ಅನ್ಕೊಳ್ತೀವಿ, ಆದ್ರೆ ಆಗೋದಿಲ್ಲ. ಸೊ ನಮ್ಗೆ ಯಾವಾಗ ಆಗುತ್ತೋ, ನಮ್ಗೆ ಯಾವ ಕನ್ವೀನಿಯಂಟ್ ಡೇಸ್ ಎಲ್ಲ ಆಗುತ್ತೋ ಆವಾಗ ಹೋಗ್ಬಿಟ್ಟು ನಾವು ತಗೊಂಡ್ಬರ್ತೀವಿ. ಆಲ್ರೆಡಿ ನಾನು ವಿಸಿಟ್ ಮಾಡಿರೋದನ್ನ ನಿಮ್ಗೆ ವಿಡಿಯೋ ಹಾಕಿದ್ದೀನಿ. ಒಂದ್ ನೋಡಿಲ್ಲ ಅಂದ್ರೆ ಒಂದ್ಸಲ ಹೋಗಿ ನೋಡ್ಕೊಂಬನ್ನಿ. ಅದಾದ್ಮೇಲೆ ಇದಿಷ್ಟು ಗ್ರಾಸರಿ ಆಯ್ತು. ಆ ಗ್ರಾಸರಿ ಅಂದ್ರೆ ಎಲ್ಲಾನು ಆಗಿರ್ಬೋದು, ನಾರ್ಮಲ್ ಆಗಿ ಎಲ್ಲಾರು ಏನ್ ತಗೊಂಡ್ಬರ್ತಾರೆ, ಇದು ಅರಶಿನ ಮತ್ತೆ ಚಿಲ್ಲಿ ಪೌಡರು, ಈ ತರ ಎಲ್ಲ ರಾಗಿ, ಆಮೇಲೆ ನಮ್ಗೆ ಏನೇನ್ ಬೇಕೋ ಆ ಐಟಮ್ಸ್ ಎಲ್ಲ ತಗೊಂಡ್ಬಂದಿದೀವಿ. ಅದಾದ್ಮೇಲೆ ಕುಕ್ಕಿಂಗ್ ಆಯಿಲ್ ಆಗಿರ್ಬೋದು, ಕುಕ್ಕಿಂಗ್ ಆಯಿಲ್, ಈ ತರ ನಮ್ಗೆ ರೆಗ್ಯುಲರ್ ಆಗಿ ಏನೇನ್ ಬೇಕೋ ಆ ತರ ಐಟಮ್ಸ್ ಎಲ್ಲಾನು ನಾವು ತಗೊಂಡ್ಬಂದಿದೀವಿ. ಅದು ಬಿಟ್ರೆ ಕಡಲೆ ಹಿಟ್ಟು, ಆ ಇದೆಲ್ಲಾನು ಎಲ್ಲಾರು ನಾರ್ಮಲ್ ಆಗಿ ತಗೊಂಡ್ಬರೋ ಅಷ್ಟೇ ನಾವು ತಗೊಂಬಂದಿದೀವಿ. ಇದ್ರಲ್ಲಿ ಏನ್ ಸ್ಪೆಷಲ್ ಇಲ್ಲ. ಸೊ ಹಾಗಾಗಿ ನಾನು ಅದೆಲ್ಲ ಏನೇನ್ ತಂದಿದೀವಿ ಅಂತ ಸ್ಪೆಸಿಫಿಕ್ ಆಗಿ ಆ ಹೇಳಕ್ಕೆ ಹೋಗಲ್ಲ. ಅದಾದ್ಮೇಲೆ ಆ ಸ್ವಲ್ಪ ಕ್ಲಾತ್ಸ್ ಕೂಡ ತಗೊಂಬಂದಿದ್ದೀನಿ. ಕ್ಲಾತ್ಸ್ ಅಂದ್ರೆ ಆ ನಾವು ಹೋದಾಗ ಸಿಕ್ಸ್ ಸಿಕ್ಸ್ ನೈಂಟಿ ನೈನ್ಗೆ ತ್ರೀ ಲೆಗ್ಗಿನ್ಸ್ ಆಫರ್ ಇತ್ತು. ಸೊ ಹಾಗಾಗಿ ನೋಡೋಣ ಅಂತ ಹೇಳ್ಬಿಟ್ಟು ಹೋದೆ. ಬಟ್ ಲೆಗ್ಗಿನ್ಸ್ ಕ್ವಾಲಿಟಿ ಮಾತ್ರ ಸಿಕ್ಸ್ ನೈಂಟಿ ನೈನ್ಗೆ ತ್ರೀ ಲೆಗ್ಗಿನ್ಸ್ ಅಂದ್ರೆ ಲೆಗ್ಗಿನ್ಸ್ ಕ್ವಾಲಿಟಿ ಮಾತ್ರ ತುಂಬಾನೇ ಚೆನ್ನಾಗಿದೆ. ಸೊ ನನಗೆ ನಾರ್ಮಲಿ ಒಂದೇ ಒಂದು ವೈಟ್ ಕಲರ್ ಲೆಗ್ಗಿನ್ಸ್ ತಗೋಬೇಕಿತ್ತು. ಆದ್ರೆ ಅಲ್ಲಿ ಹೋದಾಗ six ninety nine three offer ಅಲ್ವಾ, ಬಿಡು ಯಾವ್ದೋ ಸ್ವಲ್ಪ ಹಳೇದಾಗಿದೆ, ಯಾವ ಕಲರ್ ಬೇಕೋ ಅದು ತಗೋಣ ಅಂತ ಹೇಳ್ಬಿಟ್ಟು ನಾನು ಮೂರು ಲೆಗ್ಗಿನ್ಸ್ ತಗೊಂಬಂದೆ. ಇದೂನು ಇದು ankle length, ankle length leggings. ಇದು ಕ್ವಾಲಿಟಿ ಸ್ಕಿನ್ ಕಲರು ನನ್ನ ಹತ್ರ ಆಲ್ರೆಡಿ ಇತ್ತು, ಸ್ವಲ್ಪ ತುಂಬಾ ದಿನ ಆಯ್ತು ತಗೊಂಡು, ಹಾಳಾಗಿದೆ ಅಂತ ಹೇಳ್ಬಿಟ್ಟು ಇದು ಒಂದು ತಗೊಂಡೆ. ಬಟ್ ಇದು ಕ್ವಾಲಿಟಿ ಮಾತ್ರ ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಸಿಕ್ಸ್ ನೈಂಟಿ ನೈನ್ಗೆ ತ್ರೀ ಪೀಸಸ್ ಅಂದ್ರೆ ಇಷ್ಟು ಒಳ್ಳೆ ಕ್ವಾಲಿಟಿಯಲ್ಲಿ ಸಿಕ್ಕಿದೆ ಅಂದ್ರೆ ಅದು ಶಾಕ್ ಆಗೋಂತಹ ವಿಷಯನೇ. ಇದು ಕ್ವಾಲಿಟಿ ಮಾತ್ರ ತುಂಬಾನೇ ಚೆನ್ನಾಗಿದೆ. ಇದು ಸ್ಕಿನ್ ಕಲರ್ ಒಂದ್ ತಗೊಂಡೆ. ಸೊ ಅದಾದ್ಮೇಲೆ ಇನ್ನೊಂದು ವೈಟ್ ಕಲರ್, ನಾನು ವೈಟ್ ಕಲರ್ ತಗೋಬೇಕು ಅಂತಾನೆ ಇದ್ದಿದ್ದು, ಬಟ್ ಇವಾಗಲ್ಲ, ಯಾವಾಗಾದ್ರೂ ತಗೋಬೇಕು. ಅಂದ್ರೆ ವೈಟ್ ಕಲರ್ ಒಂದ್ ಎರಡ್ ಮೂರು ಪ್ಯಾಂಟ್ ಹಾಳಾಗಿ ಹೋಗ್ಬಿಟ್ಟಿದೆ. ಸೊ ನಾರ್ಮಲಿ ಎಲ್ಲ ವೈಟು ಬ್ಲ್ಯಾಕು ತುಂಬಾ ಯೂಸ್ ಮಾಡ್ತಾರೆ. ಸೊ ನಾನು ಕೂಡ ಅದೇ ಜಾಸ್ತಿ ಯೂಸ್ ಮಾಡ್ತೀನಿ. ವೈಟ್ ಕಲರು ತಗೋಬೇಕು ಅಂತ ಇತ್ತು, ಬಟ್ ಇವಾಗಲೇ ತಗೋಬೇಕಂತಲ್ಲ, ಯಾವಾಗಾದ್ರೂ ಆಫರ್ಸು ಅಥವಾ ನನ್ಗೆ ಯಾವಾಗಾದ್ರು ಕ್ಲಾತ್ಸ್ ಪರ್ಚೇಸ್ ಮಾಡಕ್ ಹೋದಾಗ ತಗೊಂಬರೋಣ ಅಂತ ಅನ್ಕೊಂಡಿದ್ದೆ. ಬಟ್ ಈ ಸಲ ಅನ್ಲ ಲಕ್ಕಿಲಿ ನಮ್ಗೆ ಆಫರ್ ಸಿಕ್ತು. ಸೊ ಹಾಗಾಗಿ ಇದು ವೈಟ್ ಕಲರ್ ತಗೊಂಡೆ. ವೈಟ್ ಕಲರ್ ಕ್ವಾಲಿಟಿ ಮಾತ್ರ ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಇದು ಕೂಡ ಆಂಕಲ್ ಲೆಂತ್ ಆಗಿರುತ್ತೆ, ಆಂಕಲ್ ಲೆಂತು. ಸೊ ನನ್ನ ಹೈಟಿಗೆ ಕರೆಕ್ಟಾಗಿ ಕೂರುತ್ತೆ. ಆಮೇಲೆ ಟ್ರಯಲ್ ಇರೋದಿಲ್ಲ, ಎಲ್ಲ ಕಡೆ ಯೂಶ್ವಲಿ ಲೆಗ್ಗಿನ್ಸಿಗೆ ಟ್ರಯಲ್ ಇರೋದಿಲ್ಲ. ಸೊ ಮನೆಗೆ ತಗೊಂಬಂದು ನಮಗೆ ಸೆಟ್ ಆಗಿಲ್ಲ, ನಮಗೆ ಸೈಜ್ ಆಗಿಲ್ಲ ಅಂತಂದ್ರೆ ಬೇಕಾದ್ರೆ ಎಕ್ಸ್ಚೇಂಜ್ ಮಾಡಿ ಕೊಡ್ತಾರೆ ವಿತ್ ಬಿಲ್ ವಿತ್ ಬಿಲ್ಲು ಮತ್ತೆ ವಿತ್ ಟ್ಯಾಗ್ ತಗೊಂಡೋದ್ರೆ ಮಾತ್ರ ಅವರು ಮಾಡಿ ಕೊಡ್ತಾರೆ. ಸೊ ವೈಟ್ ಕಲರ್ ಲೆಗ್ಗಿನ್ಸು ಕೂಡ ತುಂಬಾನೇ ಚೆನ್ನಾಗಿದೆ. ನನ್ಗಂತೂ ಪರ್ಸ್ನಲಿ ತುಂಬಾ ಇಷ್ಟ ಆಯ್ತು ಅಂತಾನೆ ಹೇಳ್ಬೋದು. ಆಮೇಲೆ ಇನ್ನ ಒಂದು, ನಾನು ಈ ಪ್ಯಾಂಟ್ ನಿಮ್ಗೆಲ್ರಿಗೂ ತೋರ್ಸೋದಕ್ಕೋಸ್ಕರನೇ ವಿಡಿಯೋ ಮಾಡ್ತಾ ಇದ್ದೀನಿ ಅಂತಾನೆ ಹೇಳ್ಬೋದು. ಈ ಪ್ಯಾಂಟ್ ಅಂತೂ ನಂಗೆ ತುಂಬಾನೇ ಇಷ್ಟ ಆಯ್ತು. ಬಟ್ ಇದರಲ್ಲಿ ಆಫರ್ಸ್ ಬಿಟ್ಟಿರೋದ್ರಿಂದ ಈ ಪ್ಯಾಂಟ್ ತುಂಬಾನೇ ಚೆನ್ನಾಗಿರೋದ್ರಿಂದ ಅಲ್ಲಿ ಕಲರ್ಸ್ ಅವೈಲಬಿಲಿಟಿನೇ ಇರ್ಲಿಲ್ಲ. ಇದ್ದಿದ್ದೆ ಎರಡು ಕಲರ್, ಇದು ಬಿಟ್ಟರೆ ಸ್ಕೈ ಬ್ಲೂ ಒಂದಿದು. ಸ್ಕೈ ಬ್ಲೂ ಆಲ್ರೆಡಿ ನನ್ನ ಹತ್ರ ಎರಡು ಮೂರು ಪ್ಯಾಂಟ್ ಇದೆ, ನಾನು ಜಾಸ್ತಿ ಸ್ಕೈ ಬ್ಲೂ ಯೂಸ್ ಮಾಡೋದಿಲ್ಲ. ಹಾಗಾಗಿ ಇದೊಂದು ಯೆಲ್ಲೋ ಕಲರ್ ಒಂದು ತಗೊಂಡೆ. ಇದು ಯಾವ ತರ, ಇದು ಲೆಗ್ಗಿನ್ಸೇನೆ, ಬೇರೆ ಏನು ಅಲ್ಲ, ಇದು ಲೆಗ್ಗಿನ್ಸೇನೆ. ನಾನಿದು ಎಸ್ ಅಲ್ಲಿ ತಗೊಂಡಿದ್ದೀನಿ. ನನ್ನ ಸೈಜ್ಗೆ ಎಸ್ ಕರೆಕ್ಟ್ ಆಗುತ್ತೆ ಅಂತ ಅನ್ನಿಸ್ತು. ಅಲ್ಲಿ ಸೈಜ್ ಟ್ರಯಲೇ ನೋಡಿಲ್ಲ, ಬಟ್ ಅಲ್ಲಿ ಇಟ್ಕೊಂಡು ನೋಡ್ಬಿಟ್ಟು ನಾನು ತಗೊಂಡೆ. ನೀವು ಸ್ವಲ್ಪ ದಪ್ಪ ಇದ್ರೆ ಎಮ್, ಎಲ್, ಎಕ್ಸೆಲ್ ಅಲ್ಲಿ ತಗೋಬಹುದು. ಬಟ್ ನಾನು ಯೂಶಲಿ ನಾನು ಬಿಗ್ ಬಜಾರಲ್ಲಿ ಮತ್ತೆ ಬಿಗ್ ಬಜಾರಲ್ಲಿ, ರಿಲಯನ್ಸ್ ಟ್ರೆಂಡ್ಸ್ ಎಲ್ಲ ನಾನು ಬಟ್ಟೆ ಎಲ್ಲ ಪರ್ಚೇಸ್ ಮಾಡೋದು. ಅಲ್ಲೆಲ್ಲ ಆಲ್ಮೋಸ್ಟ್ ನನಗೆ ಎಸ್ ಅಲ್ಲೇನೆ ಟಾಪ್ಸ್ ಆಗಲಿ ಎಸ್ ಅಲ್ಲೇನೆ ತಗೊಳ್ತೀನಿ. ಈವನ್ ಲೆಗ್ಗಿನ್ಸ್ ಆದ್ರೂ ಕೂಡ ಎಸ್ ಅಲ್ಲೇನೆ ತಗೊಳ್ತೀನಿ, ಸ್ಮಾಲ್ ಅಲ್ಲೇ ತಗೊಳ್ತೀನಿ. ಇದು ನಂದು ಸೈಜ್ ಆಗಿರುತ್ತೆ. ಆಮೇಲೆ ಈ ಪ್ಯಾಂಟ್ ಏನಪ್ಪಾ ಅಂತಂದ್ರೆ ನಾವು ಲೆಗ್ಗಿನ್ಸ್ ತರ ಕೂಡ ಯೂಸ್ ಮಾಡ್ಬೋದು. ಕ್ವಾಲಿಟಿ ಮಾತ್ರ ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಎಷ್ಟು ಚೆನ್ನಾಗಿದೆ ಅಂದ್ರೆ ಕ್ವಾಲಿಟಿ, ನೀವು ಒಂದ್ಸಲ ಹೋಗಿ ವಿಸಿಟ್ ಮಾಡಿದ್ರೆ ನೀವು ಹೋಗೋ ಅಷ್ಟ್ರಲ್ಲಿ ಅದು ಮತ್ತೆ ಇನ್ನೊಂದ್ಸಲ ಈ ಸ್ಟಾಕ್ ಬಂದಿದ್ರೆ ಸಿಗುತ್ತೆ, ಇಲ್ಲ ಅಂತಂದ್ರೆ ಸಿಗಲ್ಲ. ಇದು ಯಾವ ತರ ಇದೆ ಅಂದ್ರೆ ಫಾರ್ಮಲ್ ಪ್ಯಾಂಟ್ ತರ ಇದೆ, ಲೆಗ್ಗಿನ್ಸ್ ಏನೇ ಫಾರ್ಮಲ್ ಪ್ಯಾಂಟ್ ತರ ಇದೆ. ಅಡ್ವಾಂಟೇಜ್ ಏನಂತಂದ್ರೆ ಇದಕ್ಕೆ ಪಾಕೆಟ್ ಕೊಟ್ಟಿದ್ದಾರೆ, ಒಂದು ಪಾಕೆಟ್ ಇದೆ. ಆಮೇಲೆ ನೀವು ಇದನ್ನ ಫಾರ್ಮಲ್ ಪ್ಯಾಂಟ್ ತರ ಆದ್ರೂನು ಯೂಸ್ ಮಾಡ್ಕೋಬಹುದು. ಇದು ಸಿಕ್ಸ್ ನೈಂಟಿ ನೈನ್ ಅಲ್ಲಿ ಆಫರ್ ಇತ್ತು. ಮತ್ತೆ ಇಲ್ಲಿ ಸೈಡಿಗೆ ಕಟ್ ಕೂಡ ಇದೆ. ಇದು ಸ್ವಲ್ಪ ಲೆಗ್ಗಿನ್ಸ್ ತರ ಟೈಟ್ ಆಗಿ ಕುತ್ಕೊಳ್ಳಲ್ಲ, ಸ್ವಲ್ಪ ಲೂಸ್ ಆಗಿರುತ್ತೆ, ನಮ್ಮ ಬಾಡಿ ಕರೆಕ್ಟ್ ಆಗಿ ಫಿಟ್ ಆಗಿ ಕುತ್ಕೊಳ್ಳುತ್ತೆ. ಈವನ್ ನೀವು ಫಾರ್ಮಲ್ ಪ್ಯಾಂಟ್ ತರನು ಯೂಸ್ ಮಾಡ್ಕೋಬಹುದು, ಲೆಗ್ಗಿನ್ಸ್ ತರ ಕೂಡ ಯೂಸ್ ಮಾಡ್ಕೋಬಹುದು. ಅದೆರಡು ನನ್ಗೆ ಇಷ್ಟ ಇಲ್ಲ, ನಾನು ಫಾರ್ಮಲ್ ತರನು ಹಾಕೊಳ್ಳಲ್ಲ, ಲೆಗ್ಗಿನ್ಸ್ ತರ ಆಚೆನೂ ಹಾಕೊಳ್ಳಲ್ಲ ಅನ್ನೋ ಅಂಥವ್ರು ಮನೇಲಿ ಕೂಡ ಯೂಸ್ ಮಾಡ್ಕೋಬಹುದು. ಯಾಕಂದ್ರೆ ಬಾಡಿಗೆ ಕರೆಕ್ಟ್ ಆಗಿ ಕೂರುತ್ತೆ. ಮನೆಯಲ್ಲಿ ನೈಟ್ ಪ್ಯಾಂಟ್ ತರ ಕೂಡ ಯೂಸ್ ಮಾಡ್ಕೋಬಹುದು, ಅಷ್ಟು ಚೆನ್ನಾಗಿದೆ. ಅಡ್ವಾಂಟೇಜ್ ಏನಪ್ಪಾ ಅಂತಂದ್ರೆ ಇದರಲ್ಲಿ ಒಂದು ಪಾಕೆಟ್ ಕೂಡ ಇದೆ. ಈ ಪಾಕೆಟ್ ಇರೋದೇ ನಮ್ಗೆ ಯಾವ ತರ ಬೇಕಾದ್ರೂ ಯೂಸ್ ಮಾಡ್ಕೋಬಹುದು. ಈವನ್ ನಾನು ಇದನ್ನ ನನ್ನ ಹತ್ರ ಯೆಲ್ಲೋ ಕಲರ್ ಪ್ಯಾಂಟುನು ಇದೆ ಆಲ್ಮೋಸ್ಟ್ ಆಲು. ಆ ಮನೇಲಿ ನೈಟ್ ಪ್ಯಾಂಟ್ ತರ ಯೂಸ್ ಮಾಡೋಣ ಅಂತ ಅನ್ಕೊಂಡು ತಗೊಂಬಂದಿದ್ದೀನಿ. ಇನ್ನೂ ಏನು ಯೂಸ್ ಮಾಡಕ್ ಸ್ಟಾರ್ಟ್ ಮಾಡಿಲ್ಲ. ಮನೆಗೆ ಬಂದ ತಕ್ಷಣ ನಾನು ಟ್ರಯಲ್ ನೋಡಿದೆ, ಬಟ್ ನನಗೆ ತುಂಬಾ ಇಷ್ಟ ಆಯ್ತು. ಬಟ್ ಸೈಜ್ ಕೂಡ ತುಂಬಾ ಕಂಫರ್ಟಬಲ್ ಆಗಿದೆ. ಸೊ ಇದು ಮೂರು ಪ್ಯಾಂಟಿಂದ ಸಿಕ್ಸ್ ನೈಂಟಿ ನೈನ್ ಆಯ್ತು. ನಾನು ಇಷ್ಟ ತಗೊಂಡಿದ್ದು. ಅದು ಬಿಟ್ರೆ ಗ್ರಾಸರಿ ಗ್ರಾಸರಿಯಲ್ಲೇ ಇದನ್ನು ಕೂಡ ಇನ್ಕ್ಲೂಡ್ ಆಗಿದೆ. Around two thousand eight eighty five ಅಂತಂದ್ರೆ ಇದರಲ್ಲಿ ಸೆವೆನ್ ಹಂಡ್ರೆಡ್ ರುಪೀಸ್ ಲೆಸ್ ಮಾಡಿದ್ರೆ two thousand two hundred rupees ಮಾತ್ರ ನಾವು ಟೂ ತೌಸಂಡ್ ಹಂಡ್ರೆಡ್ ರುಪೀಸ್ ಇಲ್ಲ ಟೂ ಹಂಡ್ರೆಡ್ ರುಪೀಸ್ ಮಾತ್ರ ನಾವು ಗ್ರಾಸ್ರಿ ಪರ್ಚೇಸ್ ಮಾಡಿರೋದು. ಗ್ರಾಸ್ರಿ ಅನ್ನೋದಕ್ಕಿಂತ ಅಲ್ಲಿ ವೆಜಿಟೇಬಲ್ಸ್ ಕೂಡ ನಾವು ತಗೊಂಡ್ವಿ ಸ್ವಲ್ಪ, ಒಂದು two hundred three hundred rupees vegetables, fruits. Grocery ತುಂಬ ಕಡಿಮೆನೆ, ತೌಸಂಡ್ ಏಯ್ಟ್ ಹಂಡ್ರೆಡ್ ಆ ರೇಂಜಲ್ಲಿ ಗ್ರಾಸ್ರಿ ಸ್ವಲ್ಪ ತೊಗೊಂಬಂದ್ವಿ ಅಷ್ಟೇ. ಯಾಕಂದರೆ ನಾವು ಒಂದು ಫಿಫ್ಟೀನ್ ಟು ಟ್ವೆಂಟಿ ಡೇಸ್ ಎಷ್ಟು ಬೇಕೋ ಅಷ್ಟು ತೊಗೊಂಬಂದಿದ್ವಿ. ಆಮೇಲೆ ಊರಿಂದ ಬಂದಮೇಲೆ ತೊಗೊಂಬರೋಣ ಅಂತ ಹೇಳ್ಬಿಟ್ಟು. ಸೊ ಇದಾಗಿತ್ತು ನಂದು ರಿಲಯನ್ಸ್ ಸ್ಮಾರ್ಟ್ ಬಜಾರ್ ವಿಸಿಟು. ಹಾಗೆ ನಾವು ಟೂ ತೌಸಂಡ್ ಪ್ಲಸ್ ಪರ್ಚೇಸ್ ಮಾಡಿದ್ರೆ ಒಂದು ಬ್ಯಾಗ್ ಕೂಡ, ಇದು ನೈನ್ ರುಪೀಸಿಗೆ ಬ್ಯಾಗ್ ಕೊಡ್ತಾರೆ. Two thousand rupees and above purchase two thousand and above purchase ಮಾಡಿದ್ರೆ ಈ ಬ್ಯಾಗು ನೈನ್ ರುಪೀಸಿಗೆ ಸಿಗುತ್ತೆ. ಬಟ್ ಇದರಲ್ಲೇನು ತುಂಬ ಹೆವಿ ಎಲ್ಲ ಹಾಕೊಂಡು ಹೋಗೋಕ್ಕಾಗಲ್ಲ, ಲೈಟ್ ವೆಯ್ಟ್ ಐಟಮ್ಸ್ ಎಲ್ಲ ಹಾಕೊಂಡು ಹೋಗ್ಬೋದು. ಇದು ಬಿಟ್ಟರೆ ಶುಗರ್ ಇದೆ, ಅದು ಬಿಟ್ಟರೆ ವೀಟ್ ಇದೆ. ತುಂಬಾ ಆಫರ್ಸ್ ಇರುತ್ತೆ. ಅವರು ಆಪ್ಷನ್ ಹೇಳ್ತಾರೆ, ಈವನ್ ಜ್ಯೂಸ್ ಏನೇನೋ ಇಟ್ಟಿರ್ತಾರೆ. ಬಟ್ ನನಗೆ ಬ್ಯಾಗ್ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ಬ್ಯಾಗ್ ಒಂದು ತಗೊಂಬಂದೆ, ನೈನ್ ರುಪೀಸ್ಗೆ ಬ್ಯಾಗು. ಆಮೇಲೆ ಇದಿಷ್ಟು ಪ್ಯಾಂಟು, ಇಷ್ಟು ಗ್ರಾಸ್ರಿನ ತಗೊಂಬಂದೆ. I hope ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸ್ತೇನೆ. ಸೊ ಇನ್ ಮುಂದೆ ನಾನು ಎಲ್ಲ ವಿಡಿಯೋಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಎಲ್ಲೋದೆ, ಏನ್ ಮಾಡಿದೆ ಎಲ್ಲಾನು ನಿಮ್ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನೇ ನಾನು ವಿಡಿಯೋ ಮಾಡ್ತಾ ಇರೋದು. ಆಮೇಲೆ ನೀವೇನಾದ್ರೂ ಫಸ್ಟ್ ಟೈಮ್ ನಾನು ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಆ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. I hope ಎಲ್ರಿಗೂ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸ್ತೀನಿ. Thanks for watching. See in the next vlog. ಧನ್ಯವಾದಗಳು.